ನಿಮಗೆ ಈ ವರ್ಷದಲ್ಲಿ, ಅದರಲ್ಲೂ ಸಹ ಈ August ತಿಂಗಳಲ್ಲಿ ಕೆಲಸಗಳನ್ನು ಆರಂಭವನ್ನು ಮಾಡ್ಬೋದು. ಶ್ರಾವಣ ಮಾಸ ಬಂದಂದರೆ ವಾಸ್ತುಪುರುಷನ ರಾಜಯೋಗ ಅಂತ ನಾವು ಹೇಳ್ತಿರ್ತೀವಿ. ವಾಸ್ತುಪುರುಷ ರಾಜಯೋಗ ಬರೋದು ಅಂತಂದರೆ ನಿಮಗೆ ಇದು ಆಗಸ್ಟಲ್ಲಿ ರಾಜಯೋಗ ಬಂದಿದೆ. ಈಗ ತಿರ್ಗಾ ನಿಮ್ಗೆ ಆ ರಾಜಯೋಗ ಬರ್ಬೋದು ಕಾರ್ತಿಕದಲ್ಲೇ ಬರೋದು.
ಎಲ್ಲವೂ ಇದ್ದು
ಆದ್ದರಿಂದ ಪಂಚಮದಲ್ಲಿ ಒಂದು 42 ದಿನಗಳ ಕಾಲವನ್ನು ಕೊಡುವಂತಹ ಪಂಚಮದಲ್ಲಿ ಕುಜಗ್ರಹ ಬಂದು ಸೇರ್ಕೊಳ್ತಾರೆ. ಈ ಕುಜಗ್ರಹ ಬರೋದ್ರಿಂದ ಸ್ವಲ್ಪ ಕೆಲಸಗಳನ್ನು ಕೆಡಿಸುವಂಥದ್ದು, ಸ್ವಲ್ಪ ಅಡೆತಡೆಗಳನ್ನು ಮಾಡುವಂಥದ್ದು, ನಿಮಗೆ ಆ ಮಿತ್ರರ ಜೊತೆಯಲ್ಲಿ ಒಬ್ಬ ಶತ್ರುಗಳು ಸೃಷ್ಟಿಯಾಗುವಂಥದ್ದು, ನಿಮ್ಮ ಏಳಿಗೆಯನ್ನು ನೋಡಿ ಹೊಟ್ಟೆ ಉರಿ ಪಡುವಂಥ ಒಬ್ಬ ವ್ಯಕ್ತಿ ಇರ್ತಾರೆ, ಬಹಳ ಅವನ ಬಗ್ಗೆ ಎಚ್ಚರಿಕೆ ಇರಬೇಕು. ಅವನು ನಿಮ್ಮ ಜೀವನದಲ್ಲಿ ಒಬ್ಬ ಶನಿಯ ರೀತಿಯಲ್ಲಿ. ಶ್ರೀ ಗುರುಭ್ಯೋ ನಮಃ.
ಸಾರಿ, ನಿಮ್ಮ ಜೀವನದಲ್ಲಿ.
ಶ್ರೀಮತೇ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕರೇ, ಇದು ವಿಶೇಷವಾದಂತಹ ಮಾಸ ಭವಿಷ್ಯ. ಈ ಮಾಸ ಭವಿಷ್ಯದಲ್ಲಿ August ತಿಂಗಳಲ್ಲಿ ಬರುವಂತಹ ಮಾಸ ಭವಿಷ್ಯಗಳಲ್ಲಿ ವೃಷಭ ರಾಶಿಗೆ ಬರುವಂತಹ ಶುಭ ಅಥವಾ ಅಶುಭ. ವೃಷಭ ರಾಶಿಯವರಿಗಂತೂ ಈ ವರ್ಷದಲ್ಲಿ ಒಂದು ರೀತಿಯಾದಂತಹ ಅನುಕೂಲಕರವಾದಂತಹ ವಾತಾವರಣ ನಿರ್ಮಾಣವಾಗಿದೆ. ಬಹಳ ಸಂತಸ ಸಂಭ್ರಮವನ್ನು ಪಡುವಂತಹ ದಿನಗಳು ನಿಮಗೆ ನಿರ್ಮಾಣವಾಗಿದೆ. ಬಹಳ ಖುಷಿ ಸಂಭ್ರಮದಲ್ಲಿರುವಂತಹ ವಾತಾವರಣ ನಿಮಗೆ ನಿರ್ಮಾಣವಾಗಿದೆ. ಯಾಕೆ ಅಂದರೆ ಎಲ್ಲ ಗ್ರಹಯೋಗ ತುಂಬ ಚೆನ್ನಾಗಿದೆ ನಿಮಗೆ. 11ನೇ ಮನೆಯಲ್ಲಿರುವಂತಹ ಶನಿಯ ಯೋಗ ಫಲ ಅತ್ಯಂತ ಅತ್ಯಂತ ಫಲಪ್ರದವಾಗಿರುವಂಥದ್ದು. ನಿಮಗಿಂತಲೂ ಹಿರೀಕರು ಇರ್ತಾರಲ್ಲ, ನಿಮ್ಮ ಅಣ್ಣ, ನಿಮ್ಮ ಅಕ್ಕ, ನಿಮ್ಮ ತಂದೆ ತಾಯಿ, ಅಥವಾ ಕೆಲಸ ಮಾಡುವಂತಹ ಮೇಲ್ ಅಧಿಕಾರಿಗಳು, ಕೆಲಸ ಮಾಡುವಂಥ ಜಾಗದಲ್ಲಿ ನಿಮಗಿಂತ ದೊಡ್ಡವರು, ಯಾವುದೇ ಅಂತಹ ವ್ಯಕ್ತಿಗಳಿಂದ ನಿಮಗೆ ದೊಡ್ಡ ಮಟ್ಟದ ನಿಮಗೆ ಲಾಭ, ಅನುಕೂಲ. ಅವನ್ನ ತುಂಬ ಚೆನ್ನಾಗಿ ನೀವು ಬಳಸ್ಕೊಳ್ಬೇಕು. ಅವರ ಬಗ್ಗೆ ನಿಂದನೆಯನ್ನು, ಅಪನಿಂದನೆಯನ್ನು, ಬೇರೆ ಬೇರೆ ರೀತಿಯಾದಂತಹ ವಾತಾವರಣಗಳನ್ನು ನೀವು ನಿರ್ಮಾಣ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ತಂದೆಯ ಜೊತೆಯಲ್ಲಿ ಉತ್ತಮವಾದಂಥ ಒಡನಾಟವನ್ನು ಇಟ್ಕೊಳ್ಳಿ. ನಿಮ್ಮ ಸ್ನೇಹಿತರ ಉತ್ತಮವಾದಂಥ ಒಡನಾಟವನ್ನು ಇಟ್ಕೊಳ್ಳಿ. ನಿಮ್ಮ ಅಣ್ಣ, ನಿಮ್ಮ ಅಕ್ಕ ಅವ್ರ ಜೊತೆ ಉತ್ತಮ ಸ್ನೇಹ ಸಂಬಂಧವನ್ನು ಇಟ್ಕೊಳ್ಳಿ. ಅವ್ರ ಜೊತೆ ಉತ್ತಮವಾದಂತಹ ಸಮಯವನ್ನು ಕೊಟ್ಟು ಅವ್ರ ಜೊತೆ ಮಾತನಾಡಿ. ಮತ್ತು ಮೇಲ್ ಅಧಿಕಾರಿಗಳು ನಿಮ್ಮ ಕಂಡಾಗ, ನಿಮ್ಮ ಕೆಲಸವನ್ನು ವೈಖರಿ, ನಿಮ್ಮ ಪ್ರಾಮಾಣಿಕತೆ ಕಂಡಾಗ ಮೇಲಧಿಕಾರಿಗಳ ಹೊಗಳಿಕೆ, ಮೇಲಧಿಕಾರಿಗಳಿಂದ ಪ್ರಶಂಸೆ, ಬಡ್ತಿ, ಪ್ರಮೋಷನ್ ಇವೆಲ್ಲ ಸಿಗುವಂತಹ ಯೋಗ ಇರುವಂಥವರು ವೃಷಭ ರಾಶಿಯವರು. ವೃಷಭ ರಾಶಿಯವರಿಗೆ ಈ ವರ್ಷದ ಯೋಗ ಫಲ ಉತ್ತಮವಾದಂಥ ಫಲಪ್ರದ. ಇಂತಹ ದಿನಗಳು, ಇಂಥ ಸಮಯಗಳು ಬಂದಾಗ ನಾವು ಕೈ ಕಟ್ಟು ಕೂತ್ಕೊಳ್ಳಬಾರ್ದು.
ಆದಷ್ಟು ಸಹ ಬೇರೆ ಬೇರೆ ರೀತಿಯಲ್ಲಿ ಆಲೋಚನೆಗಳನ್ನು ಮಾಡಬೇಕು. ಜೀವನದಲ್ಲಿ ಎಲ್ಲ ಟೈಮ್ನಲ್ಲೂ ಈ ರೀತಿಯಾದಂಥ ವಾತಾವರಣಗಳು ಬರೋದಿಲ್ಲ. ಉತ್ತಮವಾದಂಥ ವಾತಾವರಣ ನಿಮಗೆ ಕೂಡ ಬಂದಿದೆ. ಈಗ ನೀವು ಮಾಡಬೇಕಾಗಿರುವಂಥದ್ದು ಉತ್ತಮವಾದಂಥ ಪ್ರಯತ್ನಗಳನ್ನು ಮಾಡಬೇಕು. ನೀವು ಈ ಪ್ರಯತ್ನಗಳಲ್ಲಿ ತುಂಬ ಲಾಭ ನಿಮಗೆ ಸಿಗುತ್ತೆ. ಈ ರಾಶಿಯವರು ನಾನು ಆಗಲೇ ಹೇಳಿದಂಗೆ ವ್ಯವಹಾರದಲ್ಲಿ ಉತ್ತಮವಾದಂಥ ಪ್ರಗತಿ, ಮೇಲಧಿಕಾರಿಗಳಿಂದ ಪ್ರಶಂಸೆಯ ಮಾತುಗಳು, ಬಡ್ತಿ ಸಿಗುವಂಥದ್ದು, ದಾಯಾದಿಗಳಲ್ಲಿ ಲಾಭ, ತಂದೆಯ ಪಿತ್ರಾರ್ಜಿತ ಸೊತ್ತುಗಳು ಸಿಗುವಂಥದ್ದು, ಕೋರ್ಟು ಕಚೇರಿಗಳಲ್ಲಿ ಉತ್ತಮವಾದಂತಹ ಬೆಳವಣಿಗೆ, ಮತ್ತು ನಿಮ್ಮ ಪರವಾಗುವಂತಹ ಕೇಸುಗಳೆಲ್ಲವೂ ಸಹ ಅನುಕೂಲಕರವಾಗುವಂಥದ್ದು, ಇದೆಲ್ಲವೂ ಸಹ ಕೋರ್ಟು ಕಚೇರಿ ಜಯದ ವಾತಾವರಣಗಳು. ಯಾವುದಾದ್ರೂ ಕಲಾವಿದರಿದ್ದರೆ ಉತ್ತಮವಾದಂತಹ ಕಥೆಗಳು ನಿಮಗೆ ಸಿಗುತ್ತೆ. ಕೈ ಹಾಕಿದ ಕೆಲಸಗಳಲ್ಲಿ ಉತ್ತಮವಾದಂಥ ಲಾಭ ಗಳಿಕೆ ಸಿಗುವಂತಹ ವಾತಾವರಣ ನಿಮ್ಮದಾಗಿರುತ್ತೆ. ಇದೆಲ್ಲವೂ ಇದ್ದು ಪಂಚಮದಲ್ಲಿ ಒಂದು 42 ದಿನಗಳ ಕಾಲವನ್ನು ಕೊಡುವಂತಹ ಪಂಚಮದಲ್ಲಿ ಕುಜಗ್ರಹ ಬಂದು ಸೇರಿಕೊಳ್ತಾರೆ. ಈ ಕುಜಗ್ರಹ ಬರದಿಂದ ಸ್ವಲ್ಪ ಕೆಲಸಗಳನ್ನು ಕೆಡಿಸುವಂಥದ್ದು, ಸ್ವಲ್ಪ ಅಡೆತಡೆಗಳನ್ನು ಮಾಡುವಂಥದ್ದು, ನಿಮಗೆ ಆ ಮಿತ್ರರ ಜೊತೆಯಲ್ಲಿ ಒಬ್ಬ ಶತ್ರುಗಳು ಸೃಷ್ಟಿಯಾಗುವಂಥದ್ದು, ನಿಮ್ಮ ಏಳಿಗೆಯನ್ನು ನೋಡಿ ಹೊಟ್ಟೆ ಉರಿ ಪಡುವಂಥ ಒಬ್ಬ ವ್ಯಕ್ತಿ ಇರ್ತಾರೆ, ಬಹಳ ಅವನ ಬಗ್ಗೆ ಎಚ್ಚರಿಕೆ ಇರಬೇಕು. ಅವನು ನಿಮ್ಮ ಜೀವನದಲ್ಲಿ ಒಬ್ಬ ಶನಿಯ ರೀತಿಯಲ್ಲಿ, ಸಾರಿ, ನಿಮ್ಮ ಜೀವನದಲ್ಲಿ ಒಂದು ಶಕುನಿಯ ರೀತಿಯಲ್ಲಿ ಬಂದ್ಬಿಡ್ತಾನೆ. ನಿಮ್ಮ ಬಗ್ಗೆ ಎಲ್ಲ ಮಾಹಿತಿ ತಿಳ್ಕೊಂಡೋಗಿ ಅಲ್ಲಿ ಪಕ್ಕದಲ್ಲಿ ಯಾರು ನಿಮಗೆ ಸಹಕಾರ ಸಹಯೋಗವನ್ನು ಮಾಡ್ತಿರ್ತಾರಲ್ಲ, ಅಲ್ಲಿ ಸಣ್ಣದಾಗಿ ಒಂದು ಸ್ವಲ್ಪ ನಿಮ್ಮ ಬಗ್ಗೆ ಅದು ಇದು ಸ್ವಲ್ಪ ಹೇಳಕ್ಕೆ ಶುರು ಮಾಡ್ತಾನೆ. ಆ ವ್ಯಕ್ತಿ ಹೆಂಗಿರ್ತಾನೆ ಅಂತಂದರೆ ಅವನು ಕುಜಗ್ರಹನ ಪ್ರಭಾವದಲ್ಲಿ ಬರ್ತಾನೆ. ಅವನು ಕುಜಗ್ರಹನ ಪ್ರಭಾವ ಏನು ಅಂತಂದರೆ ನಿಮ್ಮ ಆಗ್ತಿರುವಂಥ ಒಳ್ಳೆ ಕೆಲಸವನ್ನು ಸ್ವಲ್ಪ ಕೆಡಿಸ್ಬೇಕು, ಸ್ವಲ್ಪ ತೊಂದರೆಗಳನ್ನು ಕೊಡಬೇಕು, ತಪತ್ರಗಳನ್ನು ಕೊಡಬೇಕು. ಇದೆಲ್ಲವೂ ಮಾಡಿ ನಿಮಗೆಲ್ಲವೂ ಚೆನ್ನಾಗಿರುತ್ತೆ. ನಾನು ರಾತ್ರಿ ಚೆನ್ನಾಗಿ ಮಲ್ಕೊಂಡಿದ್ದೆ, ಬೆಳಗ್ಗೆ ಯಾಕೆ ಹೋದರೆ ನನಗೆ ಕೈಕಾಲು ನೋವು, ಮೈಕೈ ನೋವು, ಸ್ವಲ್ಪ ಸುಸ್ತು, ಸಂಕಟ, ಸ್ವಲ್ಪ ಆಲಕ್ಷ್ಯ ಆಗ್ತಾ ಇದೆ ನಮಗೆ ಅನ್ನುವಂತಹ ಸೊಂದು ರೀತಿಯಾದಂತಹ ವಾತಾವರಣವನ್ನು ನಿರ್ಮಾಣವನ್ನು ಮಾಡ್ತಾನೆ ಅದು ಕುಜಗ್ರಹ. ಆದ್ದರಿಂದ ಆ ಗ್ರಹದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ ವೃಷಭ ರಾಶಿಯವರು. ಅದನ್ನು ಬಿಟ್ಟರೆ ನಿಮ್ಮ ರಾಶಿ ಅಧಿಪತಿ ಬಂದು ಶುಕ್ರಗ್ರಹ. ಶುಕ್ರಗ್ರಹ ಯೋಗ ಫಲ ತುಂಬ ಚೆನ್ನಾಗಿದೆ, ಶನಿಯ ಯೋಗ ಫಲ ಚೆನ್ನಾಗಿದೆ. ಶನಿ ಮತ್ತು ಶುಕ್ರ ಇವೆಲ್ಲ ಗ್ರಹಗಳ ಯೋಗ ಫಲ ತುಂಬ ಚೆನ್ನಾಗಿರೋದ್ರಿಂದ ನಿಮಗೆ ಈ ವರ್ಷದಲ್ಲಿ, ಅದರಲ್ಲೂ ಸಹ ಈ August ತಿಂಗಳಲ್ಲಿ ಕೆಲಸಗಳನ್ನು ಆರಂಭವನ್ನು ಮಾಡ್ಬೋದು. ಶ್ರಾವಣ ಮಾಸ ಬಂದಂದರೆ ವಾಸ್ತುಪುರುಷನ ರಾಜಯೋಗ ಅಂತ ನಾವು ಹೇಳ್ತಿರ್ತೀವಿ. ವಾಸ್ತುಪುರುಷ ರಾಜಯೋಗ ಬರೋದು ಅಂತಂದರೆ ನಿಮಗೆ ಇದು ಆಗಸ್ಟಲ್ಲಿ ರಾಜಯೋಗ ಬಂದಿದೆ. ಈಗ ತಿರ್ಗಾ ನಿಮ್ಗೆ ಆ ರಾಜಯೋಗ ಬರ್ಬೋದು ಕಾರ್ತಿಕದಲ್ಲೇ ಬರೋದು. ಆದ್ದರಿಂದ ಈಗ ನೀವೇನು ಮಾಡಬೇಕು ಅಂತಂದರೆ ಈಗ ಹೊಸ ಹೊಸ ಕೆಲಸಗಳನ್ನು ಆರಂಭವನ್ನು ಮಾಡಬೇಕು. ಬಿಡಿ, ಈಗಿನ ಸರ್ಕಾರದಲ್ಲಿ ಯಾವುದು ಹೊಸ ಮನೆ ಕಟ್ಟಂಗಿಲ್ಲ ಅಂತ ಏನೋ ಒಂದು ಆದೇಶವನ್ನು ತಂದುಬಿಟ್ಟಿದ್ದಾರೆ. ಆದರೆ ಈ ರಾಶಿಯವರಿಗೆ ಉತ್ತಮವಾದಂಥ ಹೊಸ ಮನೆಯನ್ನು ಆರಂಭ ಮಾಡುವಂಥ ಉತ್ತಮವಾದಂಥ ಯೋಗ ಫಲ ಇದ್ದಿದ್ದೇ ಈ August ತಿಂಗಳಲ್ಲಿ. August ತಿಂಗಳಲ್ಲಿ ಪಾಯಾಪೂಜೆಗಳನ್ನು ಮಾಡಿ ಕೆಲಸವನ್ನು ಆರಂಭವನ್ನು ಮಾಡಬಹುದಾಗಿತ್ತು.
ಅದೆಲ್ಲವೂ ಯೋಗ ಫಲ ನಿಮಗೆ, ಆ ವಾಸ್ತುಪುರುಷನ ಯೋಗ ಫಲ ಇರುವಂಥದ್ದು ದಿನಗಳು ನಿಮಗೆ. ಅದರಿಂದ ಅದರ ಬಗ್ಗೆ ಅವಕಾಶಗಳಿದ್ರೆ ಖಂಡಿತವಾಗಿ ಅದು ಬಿಡಬೇಡಿ. ನಿಮ್ಮ ಹೊಸ ಹೊಸ ಕೆಲಸಗಳನ್ನು ಆರಂಭವನ್ನು ಮಾಡಿ. ಹೊಸ ಕೆಲಸವನ್ನು ಬಿಸ್ನೆಸ್ ಏನಾದರೂ ಶುರು ಮಾಡಬೇಕು ಅಂತಂದರೆ ಅದನ್ನು ಮಾಡಿ, ಏನು ತೊಂದರೆ ಇಲ್ಲ. ಮನೆ ಕಟ್ಟಕ್ಕೆ ಅವಕಾಶಗಳಿದ್ರೆ ಮನೆ ಕಟ್ಟಕ್ಕೆ ಉತ್ತಮವಾದಂಥ ದಿನಗಳು ನಿಮಗೋಸ್ಕರವಾಗಿ ಕಾಯ್ತಾ ಇರೋದು. ಯಾವುದೇ ಅಡೆತಡೆಗಳಿಲ್ಲದೆ ಆಗ್ಬಿಡುತ್ತೆ ನಿಮಗೆ. ಕೆಲಸ ಆರಂಭ ಮಾಡಬೇಕು. ಈ ಸರ್ಕಾರಿ ಅಡೆತಡೆಗಳು ಮಾತ್ರ ನಿಮಗೆ ತೊಂದರೆ ಕೊಡಲಿಲ್ಲ ಅಂತಂದರೆ ಮಿಕ್ಕಿದ್ದೆಲ್ಲವೂ ಅನುಕೂಲಕರವಾಗಿ ನಡ್ಕೊಂಡು ಹೋಗ್ಬಿಡುತ್ತೆ. ಹಣಕಾಸಿನ ಯೋಗ ಫಲ ತುಂಬ ಚೆನ್ನಾಗಿದೆ. ಉತ್ತಮವಾದಂಥ ಬಳಕೆಯನ್ನು ಮಾಡಿಕೊಂಡಾಗ ನಿಮಗೆ ಉತ್ತಮವಾದಂತಹ ಯೋಗ ಫಲ ಖಂಡಿತವಾಗಿ ವೃಷಭ ರಾಶಿಯವರಿಗೆ ಸಿಗುತ್ತೆ. Vrushabha Rashi ಅಧಿಪತಿ ಬಂದ ಶುಕ್ರಗ್ರಹ, ಶುಕ್ರಗ್ರಹನು ಯೋಗದಲ್ಲಿರೋದ್ರಿಂದ ನಿಮ್ಮ ರಾಶ್ಯಾಧಿಪತಿಯಾದಂತಹ ಅವನನ್ನು ಔಪಾಸನೆಯನ್ನು ಮಾಡಬೇಕು. ಈ ವೃಷಭ ರಾಶಿಯರು ಆದಷ್ಟು ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವನ ಔಪಾಸನೆಯನ್ನು ಮಾಡುವಂಥದ್ದು. ಈಗ ವಿಶೇಷವಾಗಿ August ತಿಂಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ. ಈ ವರಮಹಾಲಕ್ಷ್ಮಿ ಹಬ್ಬನ ನೀವು ಮಾಡ್ತಿದ್ರೆ ಅದನ್ನು ಇನ್ನೂ ವಿಜೃಂಭಣೆಯಿಂದ ಮಾಡಿ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಅಥವಾ ಮಾಡ್ತಿಲ್ಲ ಅಂದರೆ ಆರಂಭವನ್ನು ಮಾಡಿ, ಯಾವುದೇ ತೊಂದರೆಗಳಾಗೋದಿಲ್ಲ ಈ ವೃಷಭ ರಾಶಿಯವರು. ಯಾಕೆಂದರೆ ನಿಮಗೆ ರಾಶ್ಯಾಧಿಪತಿ ಬಂದ ಶುಕ್ರಗ್ರಹ, ಶುಕ್ರಗ್ರಹನ ಆರಾಧನೆ ಅಂತ ಅಂದಾಗ ಶುಕ್ರಗ್ರಹನ ಉಪಾಸನೆ ಮಾಡುವಂಥ ದೇವರು ಶಿವ ಮತ್ತು ಮಹಾಲಕ್ಷ್ಮಿ. ಅದರಿಂದ ಮಹಾಲಕ್ಷ್ಮಿಯ ಹಬ್ಬ ಬರೋದ್ರಿಂದ ಮಹಾಲಕ್ಷ್ಮಿಯ ಉಪಾಸನೆಯನ್ನು ಖಂಡಿತವಾಗಿ ನೀವು ಮಾಡೋದನ್ನು ನಿಲ್ಲಿಸಬೇಡಿ. ವಿಶೇಷವಾಗಿ ನಿಮಗೆ ಬಹಳ ಅನುಕೂಲ ಆ ಲಕ್ಷ್ಮಿಯ ಅನುಗ್ರಹದಲ್ಲಾಗುತ್ತೆ ಅಂತ ಹೇಳ್ತಾ ವಿಶೇಷವಾದಂಥ ಸಂಚಿಕೆಗೆ ಮಂಗಳವನ್ನಾಡ್ತೇವೆ. ಭಗವಂತ ನಿಮಗೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ.